Hi hello everyone, welcome to Rekha Rohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಮನೆಲ್ಲ ನೋಡೇ ಇರ್ತೀರಾ. ಹೌದು, ನೇಕ್ಷ ಜೊತೆ ಯಾಕೆ ವಿಡಿಯೋನ ಮಾಡ್ತಿಲ್ಲ ನೀವು, ನೇಕ್ಷ ಜೊತೆ ಮಾಡಿರೋ ಅಂಥ ವಿಡಿಯೋನ ಯಾಕೆ ಡಿಲೀಟ್ ಮಾಡಿದ್ದೀರಾ ಅಂತ ಸ್ವಲ್ಪ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಹಾಗೂ ಮೆಸೇಜ್ನ ಮಾಡಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೌದು, ಒಂದು ಸ್ವಲ್ಪ ದಿನ ನಾನು ನೇಕ್ಷ ಜೊತೆ ವಿಡಿಯೋನ ಮಾಡೋದನ್ನ ಸ್ಟಾಪ್ ಮಾಡಿದ್ದೆ, ಹಾಗೂ ಮಾಡಿರೋವಂಥ ವಿಡಿಯೋನೂ ಕೂಡ ಡಿಲೀಟ್ ಮಾಡಿಲ್ಲ, ಪ್ರೈವೇಟಲ್ಲಿ ಇಟ್ಕೊಂಡಿದ್ದೀನಿ ನಾನು. ಯಾಕೆ ಅಂದರೆ ಒಂದು ಸ್ವಲ್ಪ ಜನ ಹೇಳಿದ್ರು ನನಗೆ, ಮಕ್ಕಳನ್ನ ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ, ಮೋನೋ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ ಮಕ್ಕಳು ತೋರಿಸಿದ್ರೆ ವಿಡಿಯೋದಲ್ಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಾಕೆ ಬೇಕು ಅಂತ ನಾನು ಮಾಡಿರೋಂಥ ವಿಡಿಯೋನೂ ಕೂಡ ಪ್ರೈವೇಟ್ ಮಾಡಿದ್ದೆ. ಹಾಗೂ ಈಗ ಸ್ವಲ್ಪ ಕೂಡ ವೀಡಿಯೋನ ಅವಳ ಜೊತೆ ಮಾಡ್ತಾ ಇರಲಿಲ್ಲ, ಕಂಟಿನ್ಯೂಸ್ ಆಗಿ ಕುಕ್ಕಿಂಗ್ ವಿಡಿಯೋನೇ ಹಾಕ್ಕೊಳ್ತಾ ಬಂದೆ. ಒಬ್ಬೊಬ್ಬರು ಹೇಳ್ತಾರೆ ಮಕ್ಕಳನ್ನ ತೋರಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಸ್ವಲ್ಪ ಜನ ಹೇಳ್ತಾರೆ, ಇನ್ನು ಸ್ವಲ್ಪ ಜನ ಮಕ್ಕಳನ್ನ ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ. ಓಕೆ, ಈ ವಿಡಿಯೋನ ನೋಡ್ತಾ ಇರೋರು ಮಕ್ಕಳನ್ನ ತೋರಿಸಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಮಕ್ಕಳನ್ನ ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ನೋಡೋಣ, ಕಮೆಂಟ್ ಮಾಡಿ ನೋಡೋಣ. ಜಾಸ್ತಿ ಜನ ಮಕ್ಕಳು ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಕಮೆಂಟ್ ಬಂದರೆ ನಾನು ನೆಕ್ಸ್ಟ್ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಏನು ಪ್ರಾಬ್ಲಮ್ ಆಗಲ್ಲ ಅಂದರೆ ನೆಕ್ಸ್ಟ್ ಜೊತೆ ಮಧ್ಯ ಕುಕ್ಕಿಂಗ್ ವಿಡಿಯೋ ಜೊತೆ ಒಂದೊಂದು ವಿಡಿಯೋನ ಮಾಡ್ಕೊತಾ ಬರ್ತೀನಿ. ನೋಡೋಣ ಯಾವುದು ಕಾಮೆಂಟ್ ಜಾಸ್ತಿ ಬರುತ್ತೆ ಅಂತ ನೋಡೋಣ. ಪ್ಲೀಸ್ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಗೊತ್ತಿರೋರು. ಹಾಗೆ ಇವತ್ತು ನೇಕ್ಷ ಜೊತೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ, ನೇಕ್ಷನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಇದೇ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನೇಕ್ಷ ವಿಡಿಯೋನ ಮಾಡ್ತಾ ಇರಲಿಲ್ಲ, ಇದು ಬಿಟ್ಟರೆ ಬೇರೆ ಯಾವ ರೀಸನ್ನು ಇಲ್ಲ. ಮಾಡಿರೋಂಥ ವಿಡಿಯೋನ ಕೂಡ ನಾನು ಡಿಲೀಟ್ ಏನು ಮಾಡಿಲ್ಲ, ಜಸ್ಟ್ ಪ್ರೈವೇಟಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದು ನಾನು ನೇಕ್ಷ ವಿಡಿಯೋ ಮಾಡಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ, ಅವಳಿಗೆ ಒಂದು ಸ್ವೀಟ್ ಮೆಮೊರಿ ಅಂತ ಇರುತ್ತೆ ಅವಳಿಗೋಸ್ಕರ. ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೆ ಆ ವಿಡಿಯೋನೆಲ್ಲ ನೋಡಿದ್ರೆ ಖುಷಿಯಾಗಿರ್ತಾಳೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಅವಳ ಜೊತೆ ವಿಡಿಯೋನ ಮಾಡ್ತಿದ್ದಿದ್ದು. ಆದರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ಅಂತ ಹೇಳಿದರು ಅಂತ ನಾನು ಸ್ವಲ್ಪ ಜನ ನನಗೆ ನನ್ನ ಒಳ್ಳೇದಕ್ಕೆ ಹೇಳಿದರು ಅಂದ್ಕೊಂಡು ನಾನು ಪ್ರೈವೇಟಲ್ಲಿ ಇಟ್ಟಿದ್ದೆ. ನೋಡೋಣ, ಮಧ್ಯ ಕುಕ್ಕಿಂಗ್ ವಿಡಿಯೋ ಜೊತೆ ಅವಳ ವಿಡಿಯೋನೂ ಒಂದೊಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಜನ ಮಾಡಬೇಡಿ ಮಾಡಿ ಅಂತ ಕಮೆಂಟ್ ಮಾಡ್ತೀರಾ ಅಂತ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. ಹಾಂ, ಅದಕ್ಕೂ ಬನ್ನಿ ಇವಾಗ ನೆಕ್ಸ್ಟನ್ನ ತೋರಿಸೋಣ.
ನೋಡಿ ನೆಕ್ಸ್ಟ್ನ ಹಾಯ್ ಮಾಡು ಚಿನ್ನು, ಹಾಯ್ ಮಾಡು. Hi, welcome to Rekha Rohi YouTube channel. ಹೇಳು, ಹಾಯ್ ಮಾಡು Chinnu.
I.
Welcome to Rekha Rohi YouTube channel. Chinnu, ನಿನ್ನ ತುಂಬ ಜನ ಕೇಳ್ತಾ ಇದ್ರು ಚಿನ್ನು, ನೇಕ್ಷ ಜೊತೆ ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ.
Hmm. Hmm.
ಯಾಕೆ ಮಾಡ್ತಿರ್ಲಿಲ್ಲ ಮಮ್ಮಿ ನಿನ್ನ ಜೊತೆ ವಿಡಿಯೋನ?
Hmm.
ಯಾಕೆ ಮಾಡ್ತಿರ್ಲಿಲ್ಲ?
Hmm.
ಯಾಕೆ ಮಾಡ್ತಿರ್ಲಿಲ್ಲ ಮಮ್ಮಿ ನಿನ್ನ ಜೊತೆ ವಿಡಿಯೋನ? ಯಾಕೆ ಮಾಡ್ತಿರ್ಲಿಲ್ಲ?
Um, water.
ಯಾಕೆ ಮಾಡ್ತಿರ್ಲಿಲ್ಲ?
Water.
ನಿನ್ನ ಜೊತೆ ವಿಡಿಯೋ ಮಾಡ್ತಿರ್ಲಿಲ್ವಾ ಅಮ್ಮ? ಯಾಕೆ?
Water.
ಹೋಯ್ತಾ?
Mm.
ನಿಂಗೆ ಬೇಜಾರಾಗಿತ್ತಾ?
Mm.
ವಿಡಿಯೋ ಮಾಡ್ತಿಲ್ಲ ಅಂತ ಬೇಜಾರಾಗಿತ್ತಾ ನಿನಗೆ?
Mm.
ನನ್ನ ತೋರಿಸ್ತಿಲ್ಲ ಅಂತ?
Mm.
ಇನ್ಮೇಲೆ ತೋರಿಸ್ತೀನಿ, ಓಕೆನಾ?
Na.
Done Done ಅನ್ನು Done.
Mm. Tan.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳು.
Ta.
ಎಲ್ಲರೂ ಚೆನ್ನಾಗಿದ್ದೀರಾ?
Mm.
ಎಲ್ಲರೂ ಚೆನ್ನಾಗಿದ್ದೀರಾ?
Mm.
ಚೆನ್ನಾಗಿದ್ದೀರಾ? ನಾಚಿಕೆ ನೋಡಿ ನೆಕ್ಸ್ಟಿಂಗೆ ಅಲ್ವಾ? ನಾಚಿಕೆ ಆಗ್ತಿದ್ಯಾ? ಹಂಗೆಲ್ಲ ಮಾಡಬಾರ್ದು.
Mm.
ತಿಂಡಿ ಆಯ್ತಾ ಚಿನ್ನು ನಿಂದು?
Mm.
ತಿಂಡಿ ಆಯ್ತಾ?
Mm.
ಏನು ತಿಂಡಿ ತಿಂದೆ?
Achi.
ಹಾಂ, Chapati.
Pachi. Mm.
ಸುಳ್ಳು, ದೋಸೆ ತಾನೇ ತಿಂದಿದ್ದು.
Huh?
ಏನು ತಿಂಡಿ ತಿಂದೆ?
Mandi.
Dosa.
Two.
Dosa.
Three.
ಹಾಂ,
Two.
ನಿನ್ನ ಹೆಸ್ರೇನಪ್ಪ?
A.
ನೇಕ್ಷ.
P.
ಅಮ್ಮನ ಹೆಸ್ರೇನು?
I.
Rekha.
K.
ಅಪ್ಪನ ಹೆಸರು?
I.
Rohi.
I.
ಓಯ್ ಚಿನ್ನು, ಚಿನ್ನು ಬಂಗಾರಿ, ನಿನ್ನ ವಿಡಿಯೋದಲ್ಲಿ ತೋರಿಸ್ಬೇಕಾ ಚಿನ್ನು?
Hmm? Hmm? Mm.
ತೋರಿಸ್ಬೇಕಾ?
Appa.
ತೋರಿಸಲ್ಲ
Manvish.
ನಿನ್ನ, ತೋರಿಸಲ್ಲ ನಾನು ವಿಡಿಯೋದಲ್ಲಿ.
Appa.
ಅಲ್ಲ, ನಿನ್ನ ವಿಡಿಯೋದಲ್ಲಿ ತೋರಿಸ್ಬೇಕಾ?
Ah.
ತೋರಿಸ್ಬೇಕಾ?
Mm.
ತೋರಿಸಲ್ಲ. ಪಾಪನ್ ತೋರಿಸ್ತೀನಿ ನಾನು. ಹೊಸ ಪಾಪು ತಗೊಬಂದು ಆ ಪಾಪನ್ ತೋರಿಸ್ತೀನಿ. ನಿನ್ನ ತೋರಿಸಲ್ಲ ನಾನು. ನೋಡಿ ಹೆಂಗಂತಾಳೆ ಪಾಪು ವ್ಯಾ ಅಂತೆ.
Papa ya.
ನೀನು ನೀನು ಚೆನ್ನಾಗಿದೀಯಾ?
Mm.
ನೀನು ಚೆನ್ನಾಗಿದೀಯಾ?
Mm.
ನೀನು ವ್ಯಾ.
Mm.
ನೀನು ನೀನು ಸ್ನಾನ ಮಾಡ್ಕೊಂಡು ಚೆನ್ನಾಗಿದೀಯಾ?
Sana. Mm.
ಪಾಪಗೂ ಸ್ನಾನ ಮಾಡಿಸ್ತೀನಿ.
Nana. Nana sana.
ನೀನು ಸ್ನಾನ ಮಾಡಿದೀಯಾ, ಅದಕ್ಕೆ ನೀನು ಚೆನ್ನಾಗಿದೀಯಾ?
Mm. Mm.
ಪಾಪಗೂ ಸ್ನಾನ ಮಾಡಿಸ್ತೀನಿ, ಅದಕ್ಕೂ ಪೌಡರ್ ಹಚ್ಚುತ್ತೀನಿ, ಕ್ರೀಮ್ ಹಚ್ಚುತ್ತೀನಿ. ಏನು ಮಾಡ್ತೀಯಾ?
Nana.
ನಿನ್ನ ತೋರಿಸ್ಬೇಕಾ ವಿಡಿಯೋದಲ್ಲಿ?
Mm.
ತೋರಿಸ್ಬೇಕಾ? ಪಾಪು ಪಾಪು ಬೇಡ, ನೀನೊಬ್ಬಳೇ.
Ya.
ಪಾಪು ವ್ಯಾ.
Tata.
ತಾತನ ತೋರಿಸ್ಬೇಕಾ?
Mm.
ಚಿನ್ನು
ತಾತ ತಾತ ಓಡಿ.
ಯಾರು?
ತಾತ ಓಡಿ.
ಅಂಬೇಡ್ಕರ್ ತಾತನಾ?
ಹ್ಮ್.
ಹ್ಞೂ. ಮತ್ತೆ ಈಗ ನಿನ್ನ ವಿಡಿಯೋದಲ್ಲಿ ತೋರ್ಸಲ್ಲ ನಾನು, ಈಗ ಏನು ಮಾಡ್ತೀಯಾ
ಬಿ ಬಿ
ನೋಡು. ತೋರಿಸ್ಬೇಕಾ? ತೋರಿಸ್ತೀನಿ. ನಿಂಗೆ ನೀನು ನನಗೆ ಏನು ಕೊಡ್ತೀಯಾ?
ವಿ ತಾತ ತಾತಿ.
ಏನು ಕೊಡ್ತೀಯಾ? ಚಾಕಿ ಕೊಡ್ತೀಯಾ? ಅಲ್ಲ, ನಾನೀಗ ನಿನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಚಾಕಿ ತಿಂದರೆ ಹೊಟ್ಟೆ ಕುಯ್ತಾರಾ? ಅಮ್ಮಂಗೆ. ನೀನು ತಿಂದರೆ? ಆ ನೀನು ತಿಂದರೆ ಏನೂ ಆಗಲ್ವಾ? ಆಗಲ್ಲ. ಅಲ್ಲ ಚಿನ್ನು, ಚಾಕಿ ಅಲ್ಲ, ಆಯಿತು, ನಾನು ನಿನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗೆ ನೀ ನನಗೆ ನೀನು ಏನು ಕೊಡ್ತೀಯಾ? ಚಾಕಿ ಕೊಡ್ತೀಯಾ? ಎಷ್ಟು ಎಷ್ಟು ಕೊಡ್ತೀಯಾ? ತ್ರೀ. ನಂಗೆ ಜಾಸ್ತಿ ಬೇಕು, ನಂಗೆ ಜಾಸ್ತಿ ಬೇಕು, ಜಾಸ್ತಿ ಬೇಕು, ಜಾಸ್ತಿ ಬೇಕು. ಎಲ್ಲಿ ತಗೊಬರ್ತೀಯಾ? ಎಲ್ಲಿ? ಅಂಗಡಿಗೆ. ದುಡ್ಡು ಯಾರ ಹತ್ರ? ಅಜ್ಜಿ ಹತ್ರ. ಅಜ್ಜಿ ದುಡ್ಡು ಕೊಡಲ್ಲಂತೆ, ಅಜ್ಜಿ ದುಡ್ಡು ಕೊಡಲ್ವಂತೆ. ತಾತನ ಹತ್ರ ಇಸ್ಕೊಂತೀಯಾ? ಆಯ್ತು. ಆ ಚಿನ್ನ, ನಿನ್ನ ಪಾಪ ತೋರಿಸು ಎಲ್ರಿಗೂ, ತೋರಿಸು ಪಾಪನ್ ತೋರಿಸು. ವಾವ್, ಯಾರ್ದಿದು ಪಾಪು?
ಚಿಕ್ಕ
ಚಿಕ್ಕ ಪಾಪುನಾ?
ಚಿಕ್ಕ ಚಿಕ್ಕ
ಚಿಕ್ಕ ಪಾಪು. ಏನು ನಿಮ್ಮ ಪಾಪು ಹೆಸರು? ನಿಮ್ಮ ಪಾಪು ಹೆಸರೇನು?
ಎನ್ ಹ್ಮ್
ಹಾಯ್ ಅಂತನಾ? ವಾವ್, ಚೆನ್ನಾಗಿದೆ. ನನಗೂ ಕೊಡಿ, ನನಗೂ ಕೊಡಿ ನಿಮ್ಮ ಪಾಪುನ.
ಹ್ಮ್
ಕೊಡಲ್ಲ? ಕೊಡಲ್ಲ? ಕೊಡ್ತೀರಾ? ನಾನು ಇನ್ಮೇಲೆ ವಿಡಿಯೋದಲ್ಲಿ ಈ ಪಾಪುನ ತೋರಿಸ್ತೀನಿ, ನಿನ್ನ ತೋರಿಸಲ್ಲ. ಈ ಪಾಪುನ ತೋರಿಸ್ತೀನಿ. ಅಳ್ತೈತಾ? ಯಾಕೆ ಅಳ್ತೈತೆ? ಅಲ್ಲ ಚಿನ್ನು, ನಿನ್ನ ವಿಡಿಯೋದಲ್ಲಿ ನಾನು ತೋರಿಸಲ್ಲ, ಪಾಪುನ ತೋರಿಸ್ತೀನಿ. ನಿನ್ನ ತೋರಿಸ್ಬೇಕಾ? ಯಾಕೆ ತೋರಿಸ್ಬೇಕು? ಪಾಪುಗೆ ಸ್ನಾನ ಮಾಡಿಲ್ವಾ ನೀನು? ನೀನು ಸ್ನಾನ ಮಾಡಿದ್ಯಾ? ಆ ಸ್ನಾನ ಮಾಡಿದ್ದೀರಾ ನೀವು? ಸೋಪ್ ಹಚ್ಕೊಂಡು ಆಮೇಲೆ ಏನೇನು ಹಚ್ಕೊಂಡ್ರಿ?
ಶಾಪು
ಶಾಂಪು ಹಚ್ಕೊಂಡ್ರಿ, ಕ್ರೀಮು ಕ್ರೀಮ್ ಹಚ್ಕೊಂಡ್ರಾ?
ಚಿತ
ಪಾಪುಗೆ ಸ್ನಾನ ಮಾಡ್ಸಿಲ್ಲ ನೀವು? ಸ್ನಾನ ಮಾಡಲ್ವಂತ? ಯಾಕೆ?
ಪಾಪು ವ್ಯಾನಾ? ಆಯಿತು, ಪರವಾಗಿಲ್ಲ, ನಾನು ಪಾಪುನ ತೋರಿಸ್ತೀನಿ ವಿಡಿಯೋದಲ್ಲಿ, ಕೊಡು. ನೀನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿಲ್ಲ, ಪಾಪು ಸೂಪರಾಗಿದೆ. ನೀನು ಚೆನ್ನಾಗಿಲ್ಲ ಬಾರ ಪಾಪು, ನೀನು ಸೂಪರಾಗಿದೆಯಾ. ನೇಕ್ಷ ಚೆನ್ನಾಗಿಲ್ಲ, ನೇಕ್ಷ ವ್ಯಾ ನೀನು, ವ್ಯಾ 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 ನೀನು ವ್ಯಾ. ನೇಕ್ಷ ವ್ಯಾಕನ್ರಪ್ಪ, ನೇಕ್ಷ ಚೆನ್ನಾಗಿಲ್ಲ, ಪಾಪು ಸೂಪರಾಗಿದೆ, ನೇಕ್ಷ ಚೆನ್ನಾಗಿಲ್ಲ. ನೋಡಿ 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 ನೋಡಿ, ಗುದ್ದಸಕ್ಕೆ ಬರೋದ.
ಆಚು.
ಚಿನ್ನು, ನಿಂಗೆ ಅಪ್ಪ ಅಂದರೆ ಇಷ್ಟನಾ, ಅಮ್ಮ ಅಂದರೆ ಇಷ್ಟನಾ?
ಚಾಚ.
ಯಾರಿಷ್ಟ?
ಅಮ್ಮ ಚಾಚ.
ಅಮ್ಮ ಜಾಸ್ತಿ ಇಷ್ಟ.
ಹ್ಮ್ ಚಾಚು.
ಅಪ್ಪ? ಅಪ್ಪ ಜಾಸ್ತಿ.
ಹ್ಮ್ ಚಾಚಿ ಚಾಚು.
ತಾತ? ತಾತ ಇನ್ನೂ ಜಾಸ್ತಿ.
ಹ್ಮ್ ಚಿ ಚಾಚು.
ಅಜ್ಜಿ? ಅಜ್ಜಿ ಜಾಸ್ತಿ.
ಹ್ಮ್
ಹ್ಞೂ, ಎಲ್ಲಿಗೆ ಬಂದು ನಾವು?
ಅಮ್ಮ ಚಾಚು.
ಹಣ್ಣು ಕಿತ್ಕೊಳ್ಳೋಣ.
ಅಮ್ಮ ಚಾಚು.
ಹಾಂ,
ಚಾಚು ನಾಟ ಚಾಚು.
ಸಾಕ್ಸು ನಿಂದ?
ಹ್ಮ್ ಅಮ್ಮ ಹಾಯಿ.
ಹಾಯ್ ಬಂತಾ?
ಅಮ್ಮ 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 ಚಾಚು.
ಸರಿ. ಹಾಂ, ಸಾಕ್ಸು ಅಲ್ಲೇ ಇರಲಿ ಬಾ.
ಅಮ್ಮ ಚಾಚು. ಚಾಚು. ಅಮ್ಮ ಚಾಚು.
ನಮ್ಮ ಗಿಡದಲ್ಲೇ ಬಿಟ್ಟಿರೋ ಅಂಥ ಸೀಬೆ ಹಣ್ಣು ಕಿತ್ಕೊಳ್ಳೋಣ ಅಂತ ಬಂದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗೆಲ್ಲ ಸೀಬೆ ಹಣ್ಣು ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ ನೋಡೋಣ. ನನಗಂತೂ ತುಂಬಾ ಇಷ್ಟಪ್ಪ. ನೆಕ್ಸ್ಟ್ ನಿನಗೆ ಸೀಬೆ ಹಣ್ಣು ಅಂದರೆ ಇಷ್ಟನಾ?
ಚಾಚು.
ಅವಳಿಗೆಲ್ಲ ಜಾಸ್ತಿ ಇಷ್ಟನೇ. ಯಾವ್ದಾದ್ರು ಒಂದು ಕಿತ್ಕೊಳ್ಳೋಣ ಅಂತ ಬಂದು. ಈ ಸಲ ಅಂತೂ ಜಾಸ್ತಿ ಹಣ್ಣು ಬಿಟ್ಟಿಲ್ಲ, ಹೋದ ವರ್ಷ ತುಂಬ ಬಿಟ್ಟಿತ್ತು. ಯಾಕೋ ಸ್ವಲ್ಪ ಈಚೆಲ್ಲ ಉದ್ರೋಗ್ಬಿಡ್ತು, ಅಷ್ಟು ಬಿಟ್ಟಿಲ್ಲ ಹಣ್ಣು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಸೀಬೆಹಣ್ಣು. ಸಕ್ಕರೆ ತಿನ್ನಂಗಾಗುತ್ತೆ ಹಣ್ಣು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಿಂಗೆ ಕಿತ್ತಿದ ತಕ್ಷಣ ತಿಂದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಅಮ್ಮ ಮತ್ತೆ ಮತ್ತೆ
ತಗೊಳ್ಳಿ, ತಗೋ, ಅಲ್ಲಿ ಒಳಗಡೆ ಕೊಡ್ತೀನಿ ಬಾ, ಕಟ್ ಮಾಡ್ಕೊಡ್ತೀನಿ ಬಾ. ಹ್ಞೂ, ಹೋಗೋಣ. ಏನಪ್ಪ ಅದು?
No.
ಆ ಏನದು?
No. No.
ಹಣ್ಣು.
Mm.
ಎಂಥ ಹಣ್ಣು? ಅಲ್ಲಿ ಮುರಿದೋಗುತ್ತೆ. ಏನಾಗುತ್ತೆ? ಅಲ್ಲಿ ಮುರಿದೋಗುತ್ತಲ್ವಾ?
Mm.
ಹಣ್ಣು ತಿನ್ಬೋದಾ?
Ah.
ತಿನ್ಬೋದಾ?
Ah.
ನನಗೆ ನನಗೆ ಹಾಂ ಏನು ಮಾಡಬೇಕು?
Ah. Mm, no, no. No, no, no. No, no, no.
Cut ಮಾಡಿಬಿಟ್ಟು ನಂಗರ್ಧ ನಿಂಗರ್ಧ.
Mm. Ta.
Okay Done.
Ta. Na.
ಮಮ್ಮಿಗೆ ಒಂದು ಪಪ್ಪಿ ಕೊಡು ಚಿನ್ನ. ವಾ.
ಚೆನ್ನಾಗಿದೆಯಾ?
ಬಾವು.
ಪಾವಿದೆಯಾ?
ಹ್ಮ್.
ಇಲ್ಲ ಚಿನ್ನು, ಚೆನ್ನಾಗೈತೆ, ತಿನ್ನು.
ಮೂಡಿ.
ಎಲ್ಲೈತೆ?
ದೆ.
ಬೇಡ, ಚೆನ್ನಾಗಿಲ್ಲ ಅಂತ ನನಗೆ ಕೊಡೋದಾ? ಹೆಂಗಿದೆಯಾ ನೋಡು.
ಬಾವು.
ಪಾವಿತಾ? ಇಲ್ಲ ಚಿನ್ನು, ಇಲ್ಲಪ್ಪ, ಇಲ್ಲ.
ದ.
ಚಿನ್ನು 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 ನೇಕ್ಷಾ ನೇಕ್ಷೋ.
ಚಾನ್ ಚಾನ.
ಹಾಂ,
ಚಂದ.
ಯಾರು ಯಾರು?
ಚಂದ. ಚಂಚ.
ಚಮಚ ಯಾರು?
ಹ್ಮ್. ಚಚ್ಚ.
ಹಾಂ
ನ.
ಚಿನ್ನು, ನಾವು ಎಲ್ಲಿಗೆ ಹೋಗಿದ್ದು?
ಆಶೆ.
ಹಾಂ, ಹಾಸನು.
ಆಶೆ. ಹ್ಮ್.
ಹಾಸನ್ಗೆ ಹೋಗಿದ್ವಾ?
ಹ್ಮ್.
ಅಲ್ಲೇನೇನಿದ್ದು?
I C B.
R C B. ಏನು
ಆಬಚೆ.
R C B?
Hmm.
R C ಬಿನಾ?
ಹ್ಮ್.
ಆಮೇಲೆ ಇನ್ನೇನೇನಿತ್ತು ಅಲ್ಲಿ?
ಓಯ್.
ಬೂವಾ ಬೂವಾ ಇತ್ತು ಅಲ್ವಾ ಚಿನ್ನು ಅಲ್ಲಿ?
ಹ್ಮ್. ಹ್ಮ್.
ಎಷ್ಟು ಬೂವಾ ಇದ್ದು?
ಟು.
ಟೂ ಬೂವಾ.
ಹ್ಮ್.
ಬೂವಾ ಹೆಂಗೆ ತಿಂತಿತ್ತು ಚಿನ್ನು?
ನಾನು.
ಐ ಬೂವಾ ಹುಲ್ಲು ಹೆಂಗೆ ತಿಂತಿತ್ತು? ಹಂಗೆ. ಬನ್ನಿ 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 ಬನ್ನಿ. ಚಿನ್ನು ಚಿನ್ನು, ಕಣ್ಣು ಯಾವುದು ನಿಂದು?
ತನ್.
ಕರೆಕ್ಟಾಗಿ ಕುತ್ಕೊ ಚಿನ್ನು. ಕಣ್ಣು ಯಾವುದು ನಿಂದು?
ಒಯ್.
ತೋರ್ಸು ಕಣ್ಣು ಯಾವುದು?
ದ.
ಮೂಗು, ಕಿವಿ, ತಲೆ. ತಲೆ ಯಾವುದು? ಮೂಗು, ಹಲ್ಲು, ನಾಲಿಗೆ, ತುಟಿ, ಆಮೇಲೆ ಹೊಟ್ಟೆ, ಕೈ, ಕಾಲು.
ಇ. ಆ.
ವಾ, ಉಗುರು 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 ಯಾವುದು? ಕೈಯಿಂದ ಉಗುರು ತೋರಿಸು. ಕೈಯಲ್ಲಿ ಉಗುರು ಎಲ್ಲಿದ್ದಾವೆ? ಅಲ್ಲಿ. ವಾ, ಸ್ಟಿಕ್ಕರ್ ಎಲ್ಲಿಗೆ ಇಟ್ಕೊಳ್ಳೋದು? ಅಲ್ಲಿಗೆ ಇಟ್ಕೊಳ್ಳೋದಾ?
ಹ್ಮ್.
ಏನು ಚಿನ್ನ, ನಿಂಗೆ ಇವೆಲ್ಲ ಗೊತ್ತು? ನಿಂಗೆ ಇವೆಲ್ಲ ಗೊತ್ತು?
ಆ.
ಯಾರು ಹೇಳ್ಕೊಟ್ಟಿದ್ದು?
ಅಮ್ಮ ಚಾಚು.
ಅಮ್ಮ ಹೇಳ್ಕೊಡ್ತಾ?
ಚಾಚು.
ಚಿನ್ನು, I love you.
ಆಯು.
Chinnu, I love you.
hmm. ಆಜಿ.
ನೀನು ತೋರ್ಸು,
ಓಯ್.
ಹಿಂಗೆ ತೋರ್ಸು ಚಿನ್ನು, ಹೆಂಗ ತೋರಿಸ್ತೀರ ತೋರಿಸು.
ಹ್ಮ್.
I love you. ನೀನು ತೋರಿಸು, ಹಿಂಗೆ ತೋರಿಸು, ತೋರಿಸು, ಕೈ ಕೊಡು. I love you.
ಅಯ್ಯೋ ಮುದ್ದ ಚಿನ್ನು, ಅಜ್ಜಿ ಎಲ್ಲಿಗೆ ಹೋಯ್ತು?
ಆಸೆ.
ಹಾಸನ್ಗೆ. ಏ, ಅಜ್ಜಿ ಎಲ್ಲಿಗೆ ಹೋಯ್ತು?
ಕೂಲ್.
ಸ್ಕೂಲ್ಗೆ ಹೋಯ್ತಾ? ಸ್ಕೂಲ್ಗೆ. ಚಿನ್ನು, ನೀನು ಸ್ಕೂಲ್ಗೆ ಹೋಗ್ತೀಯಾ? ಸೋಮವಾರದಿಂದ ಸ್ಕೂಲ್ಗೆ ಹೋಗು ನೀನು.
ನಾನಾಲಿ.
ನಾಳೆ ಹೋಗ್ತೀಯಾ?
ಹ್ಮ್
ನಾವ್ಯಾರು ಕೂತ್ಕೊಳ್ಳಲ್ಲ, ನೀನು ಒಬ್ಬಳೇ ಅಲ್ಲಿ ಕೂತಿದ್ದು ಎದ್ದು ಬರಬೇಕು.
ಹ್ಮ್ ನಾನ್ ಮತ್ತ ದಿನ.
ಓಕೆ, ಡನ್. ಹಣ್ಣು ತಗೊಂಡು ಹೋಗ್ತೀಯಾ?
ನಾನು
ಯಾರಿಗೆ ಕೊಡ್ತೀಯಾ?
ಅದನ್ನು.
ಹಣ್ಣು ತಿಂದ್ಬಿಟ್ಟು ಹೋಗ್ತೀಯಾ?
ಹ್ಮ್ ಮ ಆ
ಓ, ಒಲ್ ನೋವಾಯ್ತಾ?
ಸುಮ್ಮ.
ಹ್ಞೂ, ಏನಪ್ಪ? ಏನು ಹಣ್ಣು ಕಟ್ ಮಾಡಬೇಕಾ? ಹೆಂಗೆ ಹಂಗೆ ಕಟ್ ಮಾಡಬೇಕು? ಚಿನ್ನು, ನಿನಗೆ ಅಡುಗೆ ಮಾಡಕ್ಕೆ ಬರುತ್ತಾ? ಏನೇನು ಅಡುಗೆ ಮಾಡ್ತೀರಾ?
ಬೋಡು.
ಹಾಂ, ಪೌಡ್ರ್ ಹಾಕೊಂಡು ಆಮೇಲೆ?
ಬೂಡು. ಹಾಂ. ಐ ಓಡೆ.
ಹಾಂ, ಅಲ್ಲ ಚಿನ್ನು, ನಿನಗೆ ಏನೇನು ಅಡುಗೆ ಮಾಡಕ್ಕೆ ಬರುತ್ತಪ್ಪ?
ಉಯಿ.
ಹಾಂ, ಚಪಾತಿ ಮಾಡ್ತೀರಾ?
ಈ.
ಏನು ಮಾಡ್ತೀರಾ?
ವಡೆ.
ವಡೆ. ಆಮೇಲೆ ಉಪ್ಪು.
ಮಪ್ಪುಪ್ಪ. ಹ್ಞೂ.
ಆಮೇಲೆ ಏನು ಮಾಡ್ತೀರಾ?
ಆನಿ.
ಹಾಂ ಚಿನ್ನು, ಚಪಾತಿ ಹೆಂಗೆ ಮಾಡೋದು? ಆ ಥರ ಮಾಡ್ತಾರಾ? ತಿನ್ನೋದು ಹೆಂಗೆ ಅಲ್ಲ, ಚಪಾತಿ ಹೆಂಗೆ ಮಾಡೋದು?
ಮಸಾಶಿ.
ಹಾಂ, ಚಾರ್ಜಿಗೆ ಹಾಕ್ಬೇಕಾ?
ಶಾಚಿ.
ಹ್ಞೂ.
ಮಮ್ಮ.
ಹಾಂ,
ಆ ಅಮ್ಮ.
ಏನಪ್ಪ ತಿನ್ನು.
ಆ ಅಮ್ಮ.
ಕಚ್ಚ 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 ಬರ್ತಿಲ್ವಾ? ಕೊಡು, ಕಚ್ಕೊಡ್ತೀನಿ.
ಮನೆ.
ಕಟ್ ಮಾಡಬೇಕು. ಹಾಂ
ಮಮ್ಮ.
ಹಾಂ, ಚರಿ ಕರಿ,
ಓಯ್. ಆ.
ಚರಿ ಬಾ ಬಾ ಇಲ್ಲಿ ಬಾ ಚರಿ. ಏನು ತಿಂತಿದ್ಯಾ ಚಿನ್ನು? ಹಣ್ಣು. ನನಗೆ ನನಗೆ ತಿನ್ಸು ನನಗೆ. ಚಿನ್ನು, ನಾನಂದರೆ ನಿಂಗೆ ಇಷ್ಟನಾ?
ಟಾಟು.
ಜಾಸ್ತಿ ಇಷ್ಟ.
ತೈ.
ಹ್ಞೂ, ಚೆನ್ನಾಗೈತಲ್ಲ? ಹ್ಞೂ, ಯಾರು ಕೊಟ್ಟಿದ್ದ ಹಣ್ಣು?
ಅಮ್ಮ.
ಅಮ್ಮ.
ಮತ.
ಸಾಕು, ಬೇಡ ಬೇಡ. ಹ್ಞೂ ಚಿನ್ನು, ನಿನ್ನ ವಿಡಿಯೋದಲ್ಲಿ ನಾನು ತೋರಿಸ್ಬೇಕಾ? ಬೇಡ ಪಾಪು, ತೋರಿಸ್ತೀವಿ ನಾವು. ನೀನು ಚೆನ್ನಾಗಿಲ್ಲ ಚಿನ್ನು, ನೀನು ಚೆನ್ನಾಗಿಲ್ಲ.
ಶಾನು.
ನಾನೇ ವ್ಯಾನಾ?
ಹ್ಮ್.
ನೋಡಿ, ನಾನೇ ವ್ಯಾ ಅಂತೆ. ನೀನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿಲ್ಲ ಚಿನ್ನು. ಚೆನ್ನಾಗಿದೀಯಾ ನೀನು? ಯಾರು ಹೇಳಿದ್ದು? ಯಾರು ಹೇಳಿದ್ ನೀನು ಚೆನ್ನಾಗಿದೀಯಾ ಅಂತ?
ಶಾನು.
ಸ್ನಾನ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀಯ ನೀನು.
ಕೋಯ್.
ವಾ, ಸ್ನಾನ ಮಾಡಿದೀರಾ ನೀವು?
ಅಮ್ಮ ಪಾಪು ಶಾನು.
ಪಾಪ ಸ್ನಾನ ಮಾಡಿಲ್ವಾ? ಏನು ಮಾಡೋದೀಗ? ನಾನು ನಿನ್ನ ವಿಡಿಯೋದಲ್ಲಿ ತೋರಿಸಲ್ಲ,
ಪಾಪು ನಾನಿ.
ನಾಳೆ ಮಾಡುತ್ತಂತ. ನಾನು ನಿನ್ನ ವಿಡಿಯೋದಲ್ಲಿ ತೋರಿಸಲ್ಲ.
ಅಣ್ಣ.
ಯಾಕೆ ತೋರಿಸ್ಬೇಕು? ಏನು ಕೊಡ್ತೀಯ ನೀನು ನನಗೆ?
ತಾಕಿ ತಾಕಿ.
ಚಾಕಿ ಕೊಡ್ತೀಯಾ ತೋರಿಸಿದ್ರೆ?
ಚಿಕ್ಕು.
ಚಿಕ್ಕದು.
ಹ್ಮ್.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಮದ್ದಿ ಕೊಡು. ನನ್ನ ಪಾಪು ಅದು.
ನಾನು.
ನಂದು ನಂದು ನಂದು.
ನಾನು.
ನನಗೆ ತಾನೇ ಪಪ್ಪ ತಂದು ಕೊಟ್ಟಿದ್ದ ಅದನ್ನ. ಕೊಡು, ನನಗೆ ತಂದಿದ್ದು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ನನ್ನ ಪಾಪು ಒಂದು.
ನಾನು.
ಸ್ನಾನ ಮಾಡಿಸ್ತಾ ಅದಕ್ಕೆ?
ಹ್ಮ್.
ಮಾಡಿಸಿದ್ಯಾ?
ಹ್ಮ್.
ಥೂ, ಚೆನ್ನಾಗಿಲ್ಲ ವ್ಯಾ ಅದು.
ಹ್ಮ್. ಹ್ಮ್.
ನೀನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿಲ್ಲ ಚಿನ್ನು.
ಹ್ಮ್.
ಅಯ್ಯೋ ಪಾಪ ಅದು, ಪಾಪ ಸತ್ತೋಗ್ಬಿಡುತ್ತೆ ಚಿನ್ನು ಅದು.
ಹ್ಮ್. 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 ಪಾಚಿ.
ಪಾಚಿ ಮಾಡಿತಾ?
ಹ್ಮ್.
ಸತ್ತೋಗುತ್ತೆ, ಹಂಗೆ ಕುತ್ಕೋಬಾರ್ದು.
ಹ್ಮ್.
ಎದ ಕುತ್ಕೋಬಾರ್ದು ಹಂಗೆ.
ಮಿತ.
ಪಾಪ ಅಳುತ್ತೆ ಚಿನ್ನು.
ಹ್ಮ್.
ಎದಳಪ್ಪ ಅಳುತ್ತೆ. ಎಲ್ಲ ಅಲ್ಲಿ ಬಾಯಿ ಹತ್ರ ಏನೈತೆ, ಅಳುತ್ತೆ. ಎದಳೆ ಚಿನ್ನು, ಹಂಗೆ ಕುತ್ಕೋಬಾರ್ದು. ಯಾರು ತಂದಿದ್ದದನ್ನ? ಅಪ್ಪ.
ಮನ್ನ.
ಸಾಕು ಕಣೇ,
ನ ಮ ಚಾಚ ನ ಚಕ.
ಜಾಸ್ತಿ ತಿನ್ನಬಾರ್ದು.
ಚಾಚ.
ಹ್ಞೂ, ಓಕೆ, ಡನ್.
ನ. ನ.
ಹ್ಞೂ, ಲಾಸ್ಟ್ ಇದು.
ಕ.
ಹ್ಞೂ,
ಮ ನಾಯಿ.
ಹಾಂ, ಕಾಯಿ.
ಥಾಯ್.
ಹ್ಞೂ ಹ್ಞೂ, ಬಾಯ್ ಮಾಡು.
ತಾಯಿ.
ಬಾಯ್.
ಬಾಯ್.
ಪ್ಲೀಸ್ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ. ಹೇಳು, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ. Thank you for watching guys. Bye ಮಾಡು ಚಿನ್ನು.
ಬಾಯ್.
ಪ್ಲೇನ್ ಕಿಸ್ ಕೊಡು. <laughs>
Nom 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 nom.